ಅಲ್ಲ, ಬಡ್ಡೆ ತಗೋ ಹಾಲೆಯ ಏಳುವರೆ ಎಂಟು ಗಂಟೆಗೆ ಬಂದದೆ. ಒಂದು ಹೊಲ್ತಕ್ ನೋಡ್ನಿಲ್ವಲ್ಲ ನಮ್ಮ ಮನೆವು. ಈ ಬಡ್ಡಿ ಬರ್ನೇ ಇಲ್ವಲ್ಲ. ಅಯ್ಯೋ, ನಮ್ಮ ಮನೆ ಬಡ್ಡೆ ತವಕ್ಕೆ ಕೆಲಸ ಅಂದರೆ ಆಯ್ಕಿಲ್ಲ ಕಣೋ. ಚಳಿ ಅಂತ ಬಿತ್ಕೊಬಿಟ್ಲೇನು ಮನೇಲೆಯ. ಏನು ಕತೆ, ಎಷ್ಟು ಜನ ಕಾಳ್ಗೆ ಹೇಳೋಳೆ ಏನು ಗೊತ್ತಿಲ್ವಲ್ಲ ನನಗೆ. ಅಯ್ಯೋ, ಏನು ಕೊರೆಯಪ್ಪ ಈ ಕೊರೆಲಿ. ಯವ್ವ, ಒಂದು ಲೋಟ ಟೀ ನಾರ ತರಬೇಕು ಹೋಗೋಣ ಒಯ್ಯ ಅನ್ನೋ ಜ್ಞಾನ ಇಲ್ವಲ್ಲ ಈ ಬಡ್ಡಿಗೆ. ಬೇಡ ಬೇಡ ಅಂದ್ರೂ ಹೂವು ಹಾಕಿಸಿದ್ಲು, ರೈಟ್ ಬೇರೆ ಇಲ್ಲ ಹೂಗೆ. ಅಯ್ಯೋ ರಾಮ, ನಮ್ಮ ಅದೃಷ್ಟಕ್ಕೆ ಹೂವೇ ಅಷ್ಟು ಚೆನ್ನಾಗಿ ಬರ್ಲಿಲ್ಲ ಈ ಸಲ. ಬಡ್ಡಿ ಮಾಡೋ ಕೆಲಸ ಎಲ್ಲ ಹಿಂಗೆಯ.
ಓ, ಏನ್ ಮರೆಯ, ಏನ್ ಗೊಣಗ್ತಾ ಇದೆಯಲ್ಲ?
ಬಂದ್ಲೇ.
ಬಂದೇಕಂತ ಹೇಳು, ಏನು ಗೊಣಗ್ತಾ ಇದೆಯಲ್ಲ ಅಷ್ಟೊತ್ತಿಂದುವೆ? ಏನ್ ನಿನ್ ಗೊಣಗದ ಅಷ್ಟು ಊರು ಕೇಳಿಸ್ತಾ ಐತಪ್ಪ.
ಅಯ್ಯೋ ಗೊಣಗ್ನ ನಿನ್ನೆನವ ಮಾಡನೆ, ಹಂಗೆ ಕೈ ಬೀಸ್ಕೊ ಬಂದಿದೆಯಲ್ಲ ಎಲ್ಲ. ಟೀ ಟೀ ತರಬೇಕು ಅಂತ ಗೊತ್ತಾಯ್ಕಿಲ್ವಾ?
ಅಯ್ಯೋ ಮಾಡ್ಗೀನಿ ಕಣ್ರಿ, ನೀವು ಅಲ್ತಾವಿದ್ದೀರಿ ಅಂತ ನಂಗೇನ್ ಗೊತ್ತು? ಹೋಟ್ಲಲ್ಲಿ ಕುಡಿನಿಲ್ವಾ ಇವತ್ತು?
ಅಯ್ಯೋ, ಹೋಟ್ಲು ತಕ ಹೋಗ್ನಿಲ್ಲ ಕಣಮ್ಮಿ, ಕಾಸಿಲ್ಲ ಒಂದು ರೂಪಾಯಿ ಬೇಕನೋ ಹೋಟ್ಲು ತಕ ಹೋಗಕ್ಕೆ.
ಅಲ್ಲ ಕಣ್ಮರಯ್ಯ, ಡೈಲಿ ಹೋಗುವಲ್ಲ, ನಂಗೇನ್ ಗೊತ್ತು ಇವತ್ತು ಹೋಟ್ಲಿಗೆ ಹೋಗಿಲ್ಲ ಅಂತ. ಅಯ್ಯೋ, ನಾನು ತರ್ನಿಲ್ಲ, ಇದ್ದಯ್ಯೋ ಇಲ್ವೋ ಅಲ್ತಾವು ಅನ್ಕೊಂಡು.
ನಿನ್ಗೇನವ, ನೀನು ಕುಡಿದ್ಬಿಟ್ಟು ಬಂದಿದೀಯ ಅನ್ನಿಸ್ತದೆ. ನಾನು ಕಟ್ಕೊಂಡು ನಿಂಗೇನು? ಅಲ್ಲ, ಕೈ ಬೀಸ್ಕೊ ಬಂದವಳೆ, ಚಳಿನ ಅಳ್ತಾವನೆ ಅನ್ನೋದಿಲ್ಲನೇ ಕೈ ಬೀಸ್ಕೊ ಬಂದವಳೆ.
ಅಲ್ಲ ಕಣ್ಮರಯ್ಯ, ನಿಂದೊಳೆ ತೀಟೆ ಜಗಳ ಆಯ್ತಪ್ಪ, ನಂಗೇನ್ ಗೊತ್ತು ನೀನು ಅಲ್ತಾವಿದ್ದೀ ಅಂತ.
ಇನ್ನೆಲ್ಲೈತಿ ನಮಿ, ಹೂ ಕುಯ್ಯಕ್ ಬರಕಿಲ್ವ ಇವತ್ತು? ಅಷ್ಟು ಗೊತ್ತಿಲ್ವ ನಿಂಗೆ?
ಓ, ನಂಗೆ ಕನ್ಸು ಬಿದ್ದಿತ್ತು ಕಣಪ್ಪ, ಕನ್ಸು ನೀನು ಹೊಲ್ತಕ್ ಹೋಯ್ತಿ ಏಳು ಗಂಟೆಗೆ ಈ ಚಳಿಲಿ ಅಂತ, ಎಲ್ಲ ಹೋಟ್ಲು ಗೀಟ್ಲಲ್ಲಿ ಇದ್ದೀಯ ಅನ್ಕಂಡೆ.
ಅನ್ಕತಿ ಬಿಡಮ್ಮಿ, ಅನ್ಕೊಳ್ಳನೆ ನೀನು. ಯಾರು ಕಡಿಮೆ ಹೇಳು, ಯಾರು ಕಡಿಮೆ ಅವ ನೀನು?
ಅಯ್ಯೋ, ಒಳ್ಳೆ ಕಾಯಿ ಕಾಯಿ ಅನ್ಬಿಡ, ಸುಮ್ನಿರು. ಏನ್ ಟೀ ಬೇಕಾ? ಮಡಿಕ ಬರ್ತೀನಿ, ಸುಮ್ನಿರು.
ಅಲ್ಲ, ವಯ್ಯ ಹೋಗವನೆ ಹೊಲ್ತಕ್ಕೆ ಹಣ ಜ್ಞಾನ ಇಲ್ಲ, ಬಡ್ಡಿಗೆ ಬಂದವಳೆ ಕೈ ಬೀಸ್ಕೊಂಡು ಕೈ ಬೀಸ್ಕೊಂಡು. ಏನು ಒಸಿ ಒಂದು ಕೊರೆಯ ಇವತ್ತು, ಚಳಿಲಿ ಗಡ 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 ಅಂತ ನಡುಕ್ತಾವ್ನಿ ಮುಂಡೆಗೆ. ಒಂದು ಚೂರು ನನ್ನ ಬಗ್ಗೆ ಇದಿಲ್ಲ ಕಣೋ, ಒಂದು ಚೂರು ನನ್ನ ಬಗ್ಗೆ ಜ್ಞಾನ ಇಲ್ಲ ಇವಳಿಗೆ.
ನಿಂಗೆ ತಿಕ್ಲು ಗಿಕ್ಲಾ ಲೂಸ್ ಆಡ್ತೀಯಲ್ ಮರಯ್ಯ, ನೀನು ಮಲ್ತಾವಿರೋದು ನಂಗೆ ಗೊತ್ತಿಲ್ಲ ಅಂತ ನೀನು ನೋಡಿ ಹೆಂಗ ಆಡ್ತಾ ಇದಿ.
ಹೆಚ್ಕೊಬಿಟ್ಟಿದಿ ಕನ್ಲೇ, ಹೆಚ್ಕೊಬಿಟ್ಟಿದಿ ನೀನು.
ಅಯ್ಯೋ ರಾಮ ಕಣಪ್ಪ, ನಿನ್ ಸವಾಸ ಸಾಕಾಗ್ಬಿಟ್ಟದ ನಂಗೆ. ಏನ್ ಗೋಳಿಡ್ದಿ ನನ್ನ ನೀನು, ಗೊಟ್ಟರು ಸೇರಿಸ್ತೀಯಲ್ಲೋ ಮಾರಯ್ಯೋ.
ಹ್ಞೂ, ಇವಳಿಗೆ ಒಸಿ ಒಂದು ಗೋಳ್ ಕೊಟ್ಟಿಲ್ಲ ಬಿಡು, ನಾನುವೇ ಒಸಿ ಒಂದು ಗೋಳ್ ಕೊಟ್ಟಿಲ್ಲ.
ಇಲ್ಲ ಕಣಪ್ಪ, ಕೊಟ್ಟಿಲ್ಲ ನೀನ್ ನಂಗೆ ಗೋಳ, ಹೊಸಿ ಒಂದ್ ಚೆನ್ನಾಗಿ ನೋಡ್ಕೊಂಡಿಲ್ಲ ನೀನನ್ನ.
ಬೇಡ ಬೇಡ ಹೂವು ಅಂದ್ರೂ ಹೂವು ಹಾಕಿಸ್ಬಿಟ್ಟು ನಳ್ಳಿಸ್ತಾವಳೆ.
ಏನ್ ಕೆಟ್ಟೋಗಿದೆ ಮರ ನಿಂಗೆ ಹೂವಲ್ಲಿ? ಏನ್ ಕೆಟ್ಟೋಗದೆ? ಯಾಕೆ ಹೂ ಹಾಕಿ ದುಡ್ಡು ಬರ್ಲಿಲ್ವಾ ನಮ್ಗೆ?
ಅಲ್ಲ ಕಣಮ್ಮಿ, ಇಷ್ಟು ಔಷಧಿ ಹೊಡ್ದು ಗಿಡ ಬೆಳ್ದು ಕಂಡೋರ್ವೆಲ್ಲ ಮಾಡ್ಕೊಂಡು ಏನು ಲಾಭ ಸಿಗ್ತಮ್ಮಿ ಹೂವಲ್ಲಿ ನಮ್ಗೆ ಈ ಸಲ?
ಅಲ್ಲ ಕಣ್ ಮರಯ್ಯ, ಏನಾರ ಬೆಳೆ ಬೆಳೆದ್ರೆ ಲಾಭ ನಷ್ಟ ಆಯ್ತದೆ ಅಂತ ಏನಾರು ಗೊತ್ತಿರ್ತದ ನನ್ಗೆ ಹೇಳು? ಓ ಚೆನ್ನಾಗಿ ಮಾತಾಡ್ತೀನಿ ನೀನುವೇ.
ಮುಂಡೆ ನನ್ನ ಮಾತು ಕೇಳಿಯ ನೀನು? ನನ್ನ ಮಾತಾ ಬೀನಿಸ್ನೋ ಬದನೆಕಾಯಿನೋ ಹಾಕದ ಅನ್ಕಂದೆ, ನೀನು ಕೇಳ್ದ ಹೂವು ಹಾಕದ ಹೂವು ಹಾಕದ ಅಂದ್ಬಿಟ್ಟು ನನಗೆ ಹಿಂಗೆ ಗೋಳಿಡಿಸ್ತಲ್ಲ.
ಓ, ಏನ್ ಕೆಟ್ಟೋಗಿದೆ ಅದು? ಹೂ ನೋಡು, ಲಕ್ಷ್ಮಿ ಲಕ್ಷ್ಮಿ ಹಂಗದೆ. ಬಾಯ ಸಿಗ್ತದ್ಕಂತೆ ಚೆನ್ನಾಗಿ ಹೂವು, ಒಳ್ಳೆ ರೇಟ್ ಕೊಯ್ತದ್ಕಂತೆ.
ಬಡ್ಡಿ ಹೂವಲ್ಲಿ ಏನಾರು ಲಾಸ್ ಆಗ್ಬಿಡ್ಲಿ ನನಗೆ, ಮಾಡ್ತೀನಿ ನಿನಗೆ.
ಅಲ್ಲ ಕಣ್ರಿ, ಲಾಸ್ ಆಗ್ಬಿಟ್ರೆ ಮಾಡ್ತಿ, ಲಾಭ ಬಂದ್ರೆ ಏನ್ ಮಾಡಿ?
ಹ್ಞೂ ಬತ್ತು ಲಾಭ ಬತ್ತು ಲಾಭ ಕಣವ, ಈ ಸಲ ತಗೊಂಡೆ ಲಾಭವ ನಾವು.
ಅಯ್ಯೋ ಇವನು ಒಂಥರ ಕಣಪ್ಪ, ಥೂ ಹಿಂಗಾಗ್ಬಿಟ್ರೆ ಹೆಂಗೆ? ಅಲ್ಲ ಲಾಭ ಬಂದ್ರೆ ಖುಷಿಯಾಗಿರ್ತಾನೆ, ನಷ್ಟ ಬಂದ್ರೆ ನೋಡಕ್ಕಾಯ್ಕಿಲ್ಲ. ಅಲ್ಲ ಯಾರಾದ್ರೂ ಬೆಳೆಯ ಲಾಭ ಆಯ್ತದೆ ನಷ್ಟ ಆಯ್ತದೆ ಅಂತ ಬೆಳ್ದಾರ? ಎಲ್ಲರೂ ಲಾಭ ಆಯ್ತದೆ ಅಂತಾನೆ ಬೆಳೆಯೋದು. ಇವನ್ನ ಇವನ್ಗೆ ಗೊತ್ತಾಯ್ತಲ್ಲ ನಮ್ಮ ಮನೆಯವನ್ಗೆ, ಕುಣಿತಾವನೆ. ಇವನ್ ಯಾವಾಗ್ಲೂ ಇದೇ ಗೋಳ್ಕಂತ ಹಾಕೋ ನಮ್ಗೆ.
ಅಲ್ಲೋಗಿ ಎಲ್ಲಿಗೆ ಒಣಗ್ತಾದಿ, ಹೋಗಿ ತರಗು ಟೀಯ.
ಸುಮ್ ಕೂತ್ಕೋ, ಹಾಳು ಬಂದ್ಮೇಲೆ ತತ್ತೀನಿ.
ಏ ತೆಗ್ದು ಬಾರಿಸ್ಬಿಡ್ತೀನಿ ಹಿಡ್ದಿದ್ ಕೋಲಲ್ಲಿ. ಚಳಿಯಾಗಿ ನಡುಕ್ತಾವ್ನಿ, ಒಂದು ಲೋಟ ಟೀ ತಂದಾನೆ ಹಾಲು ಬಂದ್ಮೇಲೆ ತಂದಾಳಂತೆ.
ಓ ಸುಮ್ನಿರ್ ಮರೆಯ, ನಂಗೆ ಐಕಿಲ್ಲ ಜೀವಕ್ಕೆ ಬೇರೆಯ. ನಿಂಗೊಂದ್ಸಲ ಅವ್ರಿಗೊಂದ್ಸಲ ಹೋಗಿ ಮಡಿಕ ಬರೋಣ. ಚಳಿಲಿ ಕಾಲ ಕಾಲ್ ಕಿಲಕಾಯ್ತಲ್ಲ ನಂಗೊಂದು ಹೆಜ್ಜೆಯ.
ಎಲ್ಲ ಕನ್ಬಡ್ಡಿ, ಅಲ್ಲಿ ಆರು ಗಂಟೆಗೆ ಬಂದು ಚಳಿನ ಅಳ್ತಾವ್ನಿ. ಇಷ್ಟೇ ದೂರ ಮನೆ ಇರೋದು, ಇಷ್ಟು ದೂರಕ್ಕೆ ಹೋಗಿ ನೀನು ಮಡಿಕ ಬರೋಕ್ಕಾಯ್ಕಿಲ್ಲ ಅಂತೀಯಲ್ಲ.
ಅಯ್ಯೋ ಮಡಿಕ ಬತ್ತಿ ನೀರು, ಅದೆಷ್ಟು ಕೊಡತ್ತಿ. ಅಯ್ಯೋ ನಿನ್ ಜೀವ ನಮ್ ಜೀವ ಅಲ್ವಾ?
ಅಯ್ಯೋ ಬಡ್ಡಿ, ಹೋಗಿ ತರಗು ಟೀಯ. ಎಲ್ಲ ನಿನ್ನ ಮಗ
ಮನ್ಗನೆ ಕಣ್ರಿ, ಮನ್ಗವನೆ.
ಹೇಳ್ಸು ಹೇಳ್ಸೋಗು, ಬಿದ್ದವನೇ ವಾರಕ್ಕೊಂದಿನ ಬತ್ತನ ಊರಿಗೆ, ಇವತ್ತು ಕೆಲಸ ಮಾಡಬೇಡ ಅನ್ನು, ಬೀಳ್ಸು ಹಂಗೆಯ, ಹೋಗಿ ಹೇಳ್ಸೋಗಮ್ಮಿ.
ಅಯ್ಯೋ ಸುಮ್ನಿರು, ಸಾಕಾಗಿರ್ತದೆ ಒಂದು ವಾರದಿಂದವ. ಪಾಪ ಒಂದ್ ಮನೆ ಕಳ್ಳಿ ಒಂದ್ ಹತ್ತು ಗಂಟೆವರೆಗೆ ಏನ್ ಮಾಡ ಎದ್ದಿಯವನು ಇಷ್ಟು ಬೇಗವಾ?
ಅಲ್ಲ ಕಣಮ್ಮಿ, ವಯಸ್ಸಾದ ನಾನು ನೋಡಿದ್ರೆ ಹಿಂಗೆ ಬಂದು ನಿಂತೀವಿ, ಆಳು ಬರ್ತಾರೆ ಹೊಲ್ತಕ್ಕೆ ಅಂತ. ನೀನು ನಿನ್ನ ಮಗನ ಏಳಿಸ್ತಾನೆ ಬೀಳ್ಸಿದ್ಯಲ್ಲ ಹಂಗೆ, ಹೋಗು ಹೇಳ್ಸೋಗು, ಬರಲಿ ಹೊಲ್ತಕ್ಕೆ, ಹೂಕಿಲ್ಲಿ ಅವನುವೆ.
ಸುಮ್ ಕೂತ್ಕೋ, ಹಾಳ್ಗೇಳಿಲ್ವಾ? ಸುಮ್ನಿರು ಮನೆ ಕಳ್ಳಿ ವೈದ.
ಹ್ಞೂ ಹಿಂಗೆ ಆಡ್ಸೋನ್ನ ಆಡ್ಸು ಹಿಂಗೆಯ, ಸರಿ ಆಯ್ತದ ನೀ.
ಸುಮ್ನಿರ್ ಮರೆ, ಹೋಗಿ ಟೀ ತತ್ತೀನಿ. ಅದೇನ್ ಗೊಣ್ಗುಟ್ಟಿ. ಥೂ.
ಬಡ್ಡಿ ಬಡ್ಡಿ ಹೆಚ್ಕೊಬಿಟ್ಟಿದ್ದಕ್ಕೆ ನಡಿ ನಿಂಗೆ ಐತೆಕಂತೆ ಹಬ್ಬ, ಮಾಡ್ತೀನಿ ಮಾಡ್ತೀನಿ ಹಿಂಗೆ ಆಡ್ತಿರು ಒಂದಿನ.
ಹ್ಞೂ ಮಾಡ್ತಿ ಮಾಡ್ತಿ, ನಡಿ ನಡಿ. ನಮ್ ಕಂಡ್ರದ ಹೆಂಗಾದದು, ಕಂಡ್ರೆ ಒಳ್ಳೆ ಉರಿತಾನೆ ಉರಿತಾನೆ ನನ್ ಕಂಡ್ರೆ. ಐದು ನಿಮಿಷ ಬರದ ಅಂತ ರೆಸ್ಟ್ ತಗೊಳದಂತ ಬಂದೆ ಕಣಪ್ಪ. ಹೂವು ಹೆಂಗ್ ಬಂದವ್ ನೋಡಕ್ಕೆ. ಅಯ್ಯೋ ಚಿತ್ರ ಹಿಂಸೆ ಕೊಟ್ಬಿಟ್ಟ ಅರ್ಧ ಗಂಟೆಗೆ.
ಬಡ್ಡಿ ಮನೇಲಿ ಕೂತ್ಕೊಂಡು ಕೂತ್ಕೊಂಡು ತಿಂದು ತಿಂದು ಹೆಚ್ಕೊಬಿಟ್ಟದೆ ಚರ್ಮ ಇವಳಿಗೆ. ಒಂದಿನ ಸುಲಿಬೇಕು ಚರ್ಮವೇ ಇವಳ್ದ. ನಾನು ವಯಸ್ಸಾಗಿರೋನು ಹೊಲ್ತಕ್ಕೆ ಬಂದು ಉಡಿಯೋದಂತೆ, ಅವನ ಮಗ ಮನೆ ಕಳದಂತೆ. ಇವತ್ತು ಸರಿಯಾಗಿ ರೈಟ್ ಸಿಗದೆ ಹೋಗ್ಲಿ ಸುಮ್ಮನೆ ಹೂಗೆ ಮಾಡ್ತೀನಿ ಅವಳಿಗೆ ನಾಳಿಕೆ. ಹೋಗವನೇ ನನ್ನ ಗಂಡ ಹೊಲ್ತಕ್ಕೆ ಒಂದು ಲೋಟ ಟೀ ತರದ ಅನ್ನಂಗಿಲ್ಲ, ಬಂದವಳೆ ಕೈ ಬೀಸ್ಕೊಂಡು. ಇನ್ನುವೇ ಧರ್ಮಣ್ಣನ ಕೈ ರುಚಿ ಮರ್ತ್ಬಿಟ್ಟವಳೆ ಅನ್ನಿಸ್ತದೆ, ಮಾಡ್ತೀನಿ ಹೋಗಿ ತಡಿಯೋಳ್ನ ಬಡ್ಡಿಯ.